Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಿಮ್ಮ ಮುಂದೆ ಒಂದು ಅಸೆಂಬಲ್ಡ್ ಕಂಪ್ಯೂಟರ್ ಇರುವಂಥದ್ದು. ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಕಂಪ್ಯೂಟರ್ ನಿಮಗೆ ಸಿಗ್ತಾ ಇರುವಂಥದ್ದು. ಹೌದು, ಕಂಪ್ಲೀಟ್ ಸೆಟ್ಗೆ ನಿಮಗೆ ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಏನೆಲ್ಲ ಬರುತ್ತೆ ಈ ರೇಟ್ಗೆ ಅಂತ ಕೇಳೋದಾದರೆ, ಒಂದು ಅಸೆಂಬಲ್ಡ್ ಸಿಸ್ಟಮ್ ಬರ್ತಾ ಇದೆ, ಹತ್ತೊಂಬತ್ತು ಇಂಚಿನ ಮಾನಿಟರ್ ಬರ್ತಾ ಇದೆ, ಜಿಬ್ರಾನಿಕ್ಸ್ ಮಾನಿಟರು, ಆಮೇಲೆ ಜಿಬ್ರಾನಿಕ್ಸ್ ಕಾಂಬೋ ಕೀಬೋರ್ಡ್ ಮತ್ತು ಮೌಸ್ ಬರ್ತಾ ಇರುವಂಥದ್ದು. ಏನೆಲ್ಲ ಈ ಒಂದು ಕೆಲಸಗಳನ್ನ ಮಾಡ್ಬೋದು ಈ ಸಿಸ್ಟಮಲ್ಲಿ ಅಂತ ನೋಡೋದಾದರೆ, ನೀವೇನಾದರೂ ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂದರೆ, ಕೊರಲ್ಡ್ರಾ ವರ್ಕ್ ಮಾಡ್ತೀರಾ ಅಂದರೆ, ಡಿಸೈನಿಂಗ್ ಮಾಡ್ತೀರಾ ಅಂದರೆ, ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ, ಈಗ ಯೂಟ್ಯೂಬ್ ಚಾನಲ್ ಇರುತ್ತೆ, ರೀಲ್ಸ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಆಫೀಸ್ ವರ್ಕ್ಗಳಿಗೆ, ಅಕೌಂಟಿಂಗ್ ವರ್ಕ್ಗಳಿಗೆ, ಆಮೇಲೆ ಟ್ರೇಡಿಂಗ್ ಮಾಡೋಕ್ಕೆ ಮುಖ್ಯವಾಗಿ. ಅಷ್ಟೇ ಅಲ್ಲದೆ ಎಮ್ ಎಸ್ ಆಫೀಸ್ ವರ್ಕ್ಗಳನ್ನು ನೀವು ಎಮ್ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ವರ್ಡ್ ಆಗಿರ್ಬೋದು, ಎಕ್ಸೆಲ್ ವರ್ಕ್ಗಳನ್ನು ಮಾಡ್ತೀರಾ ಅಂತಂದರೆ, ಮಕ್ಕಳಿಗೆ ಮನೇಲಿ ಟೈಪಿಂಗ್ ಟ್ಯೂಟರ್ ಮಾಡಿ ಹೇಳ್ಕೊಡ್ತೀರಾ ಅಂತಂದರೆ, ಸೊ ಎಲ್ಲ ಒಂದು ಕೆಲಸಗಳಿಗೆ ಒಂದು ಸೂಪರ್ ಆಗಿರತಕ್ಕಂಥ ಸಿಸ್ಟಮ್ನ ಕೊಡ್ತಾ ಇದ್ದೀವಿ. ಏನೆಲ್ಲ ಕಾನ್ಫಿಗರೇಷನ್ ಇದೆ, ಆಮೇಲೆ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಿಮಗೆ ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ, ಈ ಪ್ರೈಸ್ ರೇಂಜಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಒಳ್ಳೊಳ್ಳೆ ಒಂದು ಕ್ವಾಲಿಟಿ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಆಮೇಲೆ ನಮ್ಮದು ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಅತಿ ಕಡಿಮೆ ಬೆಲೆಗೆ ಒಂದು ಬೆಸ್ಟ್ ಬಿಲ್ಡ್ನ ರೆಡಿ ಮಾಡೋದು. ಸೊ ಅದಕ್ಕೋಸ್ಕರ ನಾನು I five six five zero ಪ್ರೊಸೆಸರ್ನ choose ಮಾಡಿದೆ. ಇದು three point two gigahertz clock ಸ್ಪೀಡಲ್ಲಿ work ಆಗುತ್ತೆ. ಇಂಟಿಗ್ರೇಟೆಡ್ ಗ್ರಾಫಿಕ್ಸ್ ಇರೋದ್ರಿಂದ ತುಂಬ ಸ್ಪೀಡಾಗಿ ಕೆಲಸವನ್ನು ಇದು ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಸಪೋರ್ಟೆಡ್ ಆಗಿ ನಾನು Zebronics H double five mother ಬೋರ್ಡ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಆರು ಯು ಎಸ್ ಬಿ ಪೋರ್ಟ್ ಬರುತ್ತೆ, ಒಂದು ವಿ ಜಿ ಎ ಪೋರ್ಟು ಮತ್ತು ಒಂದು H D M I port ಬರುತ್ತೆ. ಇವನ್ ನೀವು ಆರಾಮಾಗಿ ಲ್ಯಾನ್ ಕೇಬಲ್ ಸಹಿತ ಕನೆಕ್ಷನ್ ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ನಾನು ಎಂಟು ಜಿ ಬಿ ರ್ಯಾಮ್ನ ಯೂಸ್ ಮಾಡಿದ್ದೀನಿ, ಸ್ಯಾಮ್ಸಂಗ್ ರ್ಯಾಮ್ನ ಯೂಸ್ ಮಾಡಿದ್ದೀನಿ, ಫೋರ್ ಪ್ಲಸ್ ಫೋರ್ ಅನ್ನೋ ಥರ. ಇದ್ರ ಜೊತೆಗೆ two fifty six G B ನಾನು ಎಸ್ ಎಸ್ ಡಿ ಕನೆಕ್ಟ್ ಮಾಡಿದ್ದೀನಿ, ಯಾಕಂದರೆ ಫಾಸ್ಟ್ ಆಗಲಿ ಸಿಸ್ಟಮ್ ಅಂತ. ಇನ್ ಕೇಸ್ ನಿಮಗೆ ಟೂ ಫಿಫ್ಟಿ ಸಿಕ್ಸ್ ಜೊತೆಗೆ ಸ್ಟೋರೇಜ್ಗೂ ಬೇಕು ಅಂತಂದರೆ ಇನ್ನೂ ಮೂರು ಸ್ಲಾಟ್ ಖಾಲಿ ಇದೆ, ನೀವು ಹಾರ್ಡ್ ಡಿಸ್ಕ್ನ ಸಹಿತ ಕನೆಕ್ಟ್ ಮಾಡ್ಕೋಬೋದು, ಎಕ್ಸ್ಟ್ರಾ ಎಸ್ ಎಸ್ ಡಿ ಸಹಿತ ಹಾಕೋಬೋದು. ಇಲ್ಲ ನನಗೆ ಇದೇ ಬಜೆಟಲ್ಲೇ ಇದೇ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿದಲ್ಲಿ ಸ್ಟೋರೇಜು ಆಪ್ಷನ್ ಬೇಕು ಅಂತಂದರೆ ನಾನು ನಿಮಗೆ ನೂರ ಇಪ್ಪತ್ತೆಂಟು G B S S D ಜೊತೆಗೆ ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ಸಹಿತ ಹಾಕ್ಕೊಡ್ತೀನಿ. ಅಲ್ಲಿ ನಿಮಗೆ ಅದು ಕರೆಕ್ಟ್ ಆಗುತ್ತೆ ಪ್ರೈಸಿಂಗಲ್ಲಿ. ಇದನ್ನು ಬಿಟ್ಟರೆ two G B graphics card ನನಗೆ ಹಾಕಿರೋ ಉದ್ದೇಶ ಏನ ಅಂತಂದರೆ, ಈಗ ಸಣ್ಣ ಪುಟ್ಟ ಎಡಿಟಿಂಗ್ಸ್ನ ಮಾಡ್ತಾ ಇರ್ತೀರ, ಯೂಟ್ಯೂಬರ್ಸ್ ಇರ್ತೀರ, ಆಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ನ ಮಾಡ್ತಾ ಇರ್ತೀರ, ಅಂಥವ್ರಿಗೆ ಎಡಿಟಿಂಗ್ ಪರ್ಪಸ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಬಟ್ ಹೆವಿ ಎಡಿಟಿಂಗ್ ಮಾಡೋಕ್ಕಾಗಲ್ಲ ಆಯಿತಾ, ಫೋರ್ ಕೆ ಎಲ್ಲ ಮಾಡ್ತೀರಾ ಅಂದರೆ ಆಗಲ್ಲ. ಜಸ್ಟ್ ಒಂದು ಟೆನ್ ಏಯ್ಟೀನಲ್ಲಿ ನೀವು ಸಣ್ಣ ಪುಟ್ಟ ಎಡಿಟಿಂಗ್ಸ್ ಮಾಡ್ಕೋತೀರಾ ಅಂತಂದರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ ಇಲ್ಲಿ. ಇದನ್ನು ಬಿಟ್ಟರೆ ನೋಡ್ತಾ ಇದ್ದರೆ ಒಂದು ಕ್ಯಾಬಿನೆಟ್, ಸಖತ್ತಾಗಿರ್ತಕ್ಕಂಥ ಕ್ಯಾಬಿನೆಟ್ ಯೂಸ್ ಮಾಡಿದ್ದೀನಿ, ಸರ್ಕಲ್ ಬ್ರ್ಯಾಂಡ್ದು. ಇದೊಂಥರ ಕಂಪ್ಲೀಟು ನೋಡ್ತಾ ಇದ್ದರೆ ಒಂದು ಮೆಟಲ್ ಕ್ಯಾಬಿನೆಟ್ ಇದೆ, ತುಂಬ ಹೆವಿ ಇದೆ ಆಯಿತಾ, ಸಖತ್ತಾಗಿದೆ. ನೋಡಿದ ತಕ್ಷಣ ಒಂಥರ ಗೇಮಿಂಗ್ ಅನ್ನೋ ಲುಕ್ ಬರುತ್ತೆ. ಇದು ತುಂಬ ಚಿಕ್ಕದಾಗಿದ್ರು ತುಂಬ ಸ್ಮಾರ್ಟ್ ಆಗಿದೆ ಅಂತ ಹೇಳ್ಬೋದು. ಒಂದು ಬಜೆಟ್ನಲ್ಲಿ ನಿಮಗೆ ಇದು ಸಿಗ್ತಾ ಇರುವಂಥದ್ದು. ಇನ್ನು ಇದರಲ್ಲಿ ನಿಮಗೆ ನೈನ್ಟೀನ್ ಇಂಚಸ್ ಮಾನಿಟರ್ ಬರುತ್ತೆ, ಜಿಬ್ರಾನಿಕ್ಸ್ ಮಾನಿಟರ್ ಅಂತ ಹೇಳ್ಬೋದು. ಇದರಲ್ಲಿ ಮತ್ತೆ ನಿಮಗೆ ಇದು ನೈನ್ಟೀನ್ ಇಂಚ್ ಬರುತ್ತೆ, ಟ್ವೆಂಟಿ ಟೂ ಇಂಚಸ್ ಬೇಕು ಅಂತಂದರೆ ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಆಯಿತಾ. ಆಮೇಲೆ ಇದರಲ್ಲಿ ಕಾಂಬೋ ಆಗಿ ಜಿಬ್ರಾನಿಕ್ಸ್ ಕೀಬೋರ್ಡ್ ಮತ್ತು ಮೌಸ್ ಬರುತ್ತೆ. ಇದು ವೈಡ್ ಕೀಬೋರ್ಡ್ ಮೌಸ್ ಆಯಿತಾ. ಸೊ ಇಷ್ಟು ಕಾನ್ಫಿಗರೇಷನ್ ನಿಮಗೆ ಈ ಒಂದು ಈ ಬಜೆಟ್ನಲ್ಲಿ ಸಿಗ್ತಾ ಇದೆ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತಾರೆ, ನಮ್ಮ ಹತ್ರ ಆಲ್ರೆಡಿ ಮಾನಿಟರ್ ಇದೆ, ಬರೀ ನನಗೆ ಅಸೆಂಬಲ್ಡ್ ಸಿಸ್ಟಮ್ ಬೇಕು, ಏನು ಕಾಸ್ಟ್ ಆಗುತ್ತೆ ಅಂತ ನೋಡಿದ್ರೆ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಈ ಬಜೆಟಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಪ್ರೈಸಿಂಗ್ನ ರೆಡ್ಯೂಸ್ ಮಾಡಿ ಈ ಬಿಲ್ಡ್ನ ರೆಡಿ ಮಾಡಿದ್ದೀನಿ. ಸೊ ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಇದಾದ ನಂತರ ಇದನ್ನು ಯಾವ ರೀತಿ ಪರ್ಚೇಸ್ ಮಾಡೋದಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನೋಡ್ತಾ ಇದ್ದರೆ ಸಿಸ್ಟಮ್ ಕಂಪ್ಲೀಟ್ ರೆಡಿ ಆಗಿದೆ. ವಿಂಡೋಸ್ ಟೆನ್ ಪ್ರೋನ ಅದರಲ್ಲಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಆಮೇಲೆ ಕೆಲವೊಂದಿಷ್ಟು ಸಾಫ್ಟ್ವೇರ್ ಸಹಿತ ಇನ್ಸ್ಟಾಲ್ ಮಾಡಿದ್ದೀನಿ ನಿಮಗೆ ಪರ್ಫಾರ್ಮೆನ್ಸ್ ತೋರ್ಸೋಕ್ಕೆ ಅಂತ. ಅದರಲ್ಲಿ ಮೇನಾಗಿ ಅಡೋಬ್ ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಫಿಲ್ಮೋರಾ ವಂಡರ್ ಶೇರ್ ಆಗಿರ್ಬೋದು, ಆಮೇಲೆ ಫೋಟೋಶಾಪು, ಆಮೇಲೆ ಎಮ್ ಎಸ್ ಆಫೀಸು, ಟ್ಯಾಲಿ, ಆಮೇಲೆ ನುಡಿ ಸಹಿತ ಇದರಲ್ಲಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಹೀಗೆ ಆಲ್ಮೋಸ್ಟ್ ಡೇ ಟು ಡೇ ಯೂಸೇಜ್ಗೆ ಏನೆಲ್ಲ ಸಾಫ್ಟ್ವೇರ್ಸ್ ಬೇಕು ಎಲ್ಲ ಇನ್ಸ್ಟಾಲ್ ಮಾಡಿದ್ದೀನಿ. ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೋಡ್ತಾ ಇದ್ದರೆ ಸಿಸ್ಟಮ್ ಯೂಸ್ ಮಾಡೋಕ್ಕೆ ರೆಡಿ ಇದೆ. ನಾನು ಲ್ಯಾನ್ ಕೇಬಲ್ ಸಹಿತ ಕನೆಕ್ಷನ್ ಮಾಡಿದ್ದೀನಿ ಇಂಟರ್ನೆಟ್ಗೋಸ್ಕರ. ಸೊ ಮೇನಾಗಿ ನಾನು ನಿಮಗೆ ಕಾನ್ಫಿಗರೇಷನ್ ತೋರಿಸ್ಬಿಡ್ತೀನಿ. ನೋಡ್ತಾ ಇದ್ದರೆ two fifty six G B S S D connection ಆಗಿದೆ. ಇನ್ ಕೇಸ್ ಇಲ್ಲಿ ನಿಮಗೆ ಸ್ಟೋರೇಜ್ಗೆ ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ಹಾರ್ಡ್ ಡಿಸ್ಕ್ ಅಥವಾ ಎಸ್ ಎಸ್ ಡಿಗಳನ್ನ ಕನೆಕ್ಟ್ ಮಾಡ್ಕೋಬೋದು. ಇಲ್ಲ ಇದೇ ಬಜೆಟಲ್ಲಿ ಬೇಕು ಅಂತಂದರೆ ನಾನು ಇದನ್ನ one twenty eight S S D connect ಮಾಡಿ five hundred G B hard ಡಿಸ್ಕ್ನ ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ ಸ್ಟೋರೇಜ್ಗೆ. ಇನ್ನು ಪ್ರೊಸೆಸರ್ ಬಗ್ಗೆ ನಿಮಗೆ ಕನ್ಫರ್ಮೇಷನ್ ಮಾಡೋದಾದರೆ ನೋಡ್ತಾ ಇದ್ದರೆ i five six five zero three point two gigahertz clock ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಎಂಟು ಜಿ ಬಿ ರ್ಯಾಮ್ ಇರೋದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದರಲ್ಲಿ two G B graphics card ಸಹಿತ ನಾವು ಕೊಟ್ಟಿದ್ದೀವಿ. ಆಮೇಲೆ ಕೆಲವೊಂದಿಷ್ಟು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿ ನಿಮ್ಗೆ ಪರ್ಫಾರ್ಮೆನ್ಸ್ ಹೇಗಿದೆ ಅಂತಲೇ ತೋರ್ಸೋಕ್ಕೆ ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದರೆ ನಾನು ಮೊದಲನೇದಾಗಿ ಅಡೋಬ್ ಫೋಟೋಶಾಪ್ನ ಓಪನ್ ಮಾಡೋಣ. Adobe Photoshop seven point zero ನಾನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ನಿಮ್ಗೆ ಲೇಟೆಸ್ಟ್ ಬೇಕು ಅಂತಂದರೆ ನೀವು ಆರಾಮಾಗಿ ಇನ್ಸ್ಟಾಲೇಷನ್ ಮಾಡಿಕೊಂಡು ವರ್ಕ್ ಮಾಡ್ಬೋದು, ಆಯಿತಾ? ಸೊ ಈಗ ನೆಕ್ಸ್ಟು ನಾನು ನಿಮಗೆ ಅಡೋಬ್ ಪ್ರೀಮಿಯರ್ ಪ್ರೋ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. Adobe Premiere Pro two thousand nineteen install ಮಾಡಿದ್ದೀವಿ ನಾವು. ಸೊ ನಾವು ಇದರಲ್ಲಿ ವರ್ಕ್ ಮಾಡೋದು, ಅದಕ್ಕೋಸ್ಕರ ಇದನ್ನೇ ಇನ್ಸ್ಟಾಲ್ ಮಾಡಿದ್ದೀವಿ. ನೋಡ್ತಾ ಇದ್ರೆ ತುಂಬ ಕ್ವಿಕ್ಕಾಗಿ ಮತ್ತು ಅಕ್ಯುರೇಟಾಗಿ ಇದು ವರ್ಕ್ ಆಗುತ್ತೆ. ನೋಡಿ ಎಷ್ಟು ಬೇಗ ಓಪನ್ ಆಯಿತು. ಸೊ ನ್ಯೂ ಪ್ರಾಜೆಕ್ಟ್ ಓಪನ್ ಮಾಡೋದಾದರೆ ನೋಡಿ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೆ Adobe Premiere Pro two thousand nineteen open ಆಯಿತು. ಸೊ ಇದು ಬೇಡಪ್ಪ, ನೀವು ಫಿಲ್ಮೋರಾ ಯೂಸ್ ಮಾಡ್ತೀರಾ ಅಂತಂದರೆ ವಂಡರ್ ಶೇರ್ ಫಿಲ್ಮೋರಾ ನೈನ್ ಸಹಿತ ನಾವು ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಅದು ಸಹಿತ ತುಂಬ ಕ್ವಿಕ್ಕಾಗಿ ನೀಟಾಗಿ ವರ್ಕ್ ಆಗುತ್ತೆ. ಬಟ್ ಏನು ಅಂತಂದರೆ ಈ video editing, basic video editing ಅಷ್ಟೇ ಆಯಿತಾ. ಒಂದು ಟೆನ್ ಏಯ್ಟಿ ಅಥವಾ ಮೊಬೈಲ್ ಫೋನಲ್ಲಿ ಶೂಟ್ ಮಾಡೋದೆಲ್ಲ ನೀಟಾಗಿ ಆಗುತ್ತೆ. ನೀವು ಹೆವಿ ಫೋರ್ ಕೆ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ ಇದು ವರ್ಕ್ ಆಗಲ್ಲ, ನಾನು ಮೊದಲೇ ಹೇಳ್ತಾ ಇದ್ದೀನಿ. ಸೊ ಇದನ್ನು ಬಿಟ್ಟರೆ ನುಡಿ ಸಿಕ್ಸ್ನ ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ನುಡಿ ಸಿಕ್ಸ್ ನೋಡ್ತಾ ಇದ್ದರೆ ಆಲ್ರೆಡಿ ಓಪನ್ ಆಯಿತು. ಸೊ ಇದು ಫಿಲ್ಮೋರಾ ನೈನ್ ಸಹಿತ ಓಪನ್ ಆಯಿತು. ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ ಈಗ ಇದನ್ನು. ಇದನ್ನು ಬಿಟ್ಟರೆ ಒಂದಿಷ್ಟು ಪ್ಲೇಯರ್ಸ್ನ ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಆಮೇಲೆ ಗೂಗಲ್ ಕ್ರೋಮ್ನ ಇನ್ಸ್ಟಾಲ್ ಮಾಡಿದ್ದೀನಿ. ನೀವೇನಾದ್ರು ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ ಇದು ನಿಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇರೋ ತುಂಬ ನೀಟಾಗಿ ಮತ್ತು ಕ್ವಿಕ್ಕಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾರೆ ನಂದು ಇಂಟರ್ನೆಟ್ ಸ್ಪೀಡ್ ತುಂಬ ಚೆನ್ನಾಗಿದೆ ಆಯಿತಾ, ಅದಕ್ಕೋಸ್ಕರ ಇದು ತುಂಬ ಸ್ಪೀಡಾಗಿ ಬರ್ತಾ ಇದೆ. ಇವನ್ ನೀವು ಸಹಿತ ಲ್ಯಾನ್ ಕನೆಕ್ಷನ್ ಮಾಡ್ಕೊಂಡ್ರಿ ಅಂತಂದರೆ ತುಂಬ ನೀಟಾಗಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಬಿಟ್ಟರೆ ಎಮ್ ಎಸ್ ಆಫೀಸ್ ಸಹಿತ ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಎಮ್ ಎಸ್ ಆಫೀಸಲ್ಲಿ ವರ್ಡ್ ಓಪನ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಪಟ್ ಅಂತ ಓಪನ್ ಆಗುತ್ತೆ. ಇದನ್ನು ಬಿಟ್ಟರೆ ನಿಮಗೆ ಈಗ ಜಾಸ್ತಿ ಎಕ್ಸೆಲ್ ವರ್ಕ್ ಮಾಡ್ತೀರಾ ಅಂತಂದರೆ ಪಟ್ ಅಂತ ಎಕ್ಸೆಲ್ ವರ್ಕ್ ಸಹಿತ ನೀವು ಆರಾಮಾಗಿ ಇಲ್ಲಿ ಮಾಡ್ಕೊಳ್ಬೋದು. ಪವರ್ ಪಾಯಿಂಟು ಆಮೇಲೆ ಪೇಂಟ್ ಎಲ್ಲನೂ ಕಂಪ್ಲೀಟ್ ಬಂಡಲ್ ಅದರಲ್ಲಿ ಬಂದುಬಿಡುತ್ತೆ. ಆಮೇಲೆ ಟ್ಯಾಲಿ ನೈನ್ ಸಹಿತ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ನನ್ನ ಟ್ಯಾಲಿ ವರ್ಕ್ ಮಾಡೋಕ್ಕೆ ಬರಲ್ಲ ಆಯಿತಾ, ಜಸ್ಟ್ ಇನ್ಸ್ಟಾಲ್ ಮಾಡಿದ್ದೀನಿ. ನಿಮಗೆ ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂದರೆ ಟ್ಯಾಲಿ ಸಹಿತ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ತುಂಬ ನೀಟಾಗಿ ಮತ್ತು ಅಕ್ಯುರೇಟಾಗಿ ಈ ಸಿಸ್ಟಮ್ ವರ್ಕ್ ಆಗುತ್ತೆ. ಆಮೇಲೆ ಇದರ ಪರ್ಫಾರ್ಮೆನ್ಸ್ ಚೆಕ್ ಮಾಡೋದಾದರೆ ಓಕೆ, ನೋಡ್ತಾ ಇದ್ದೀರಾ ಪರ್ಫಾರ್ಮೆನ್ಸು ಇಲ್ಲಿ ನೋಡ್ತಾ ಇದ್ದೀರಾ. G P U Nvidia GeForce ಇದೆ, two G B graphics card ಇರೋದಿಲ್ಲಿ ನಿಮಗೆ ರಿಫ್ಲೆಕ್ಟ್ ಆಗ್ತಾ ಇದೆ ಆಯಿತಾ. ಯಾವುದು ಅಪ್ಲಿಕೇಶನ್ ಓಪನ್ ಮಾಡಿಲ್ಲ, ಜಸ್ಟ್ ನಾನು ಅಡೋಬ್ ಪ್ರೀಮಿಯರ್ ಪ್ರೋ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಇಲ್ಲಿ ಪರ್ಫಾರ್ಮೆನ್ಸ್ನ. ಸೊ ಸಣ್ಣ ಪುಟ್ಟ ಎಡಿಟಿಂಗ್ ಮಾಡ್ಕೊಂತೀರಿ ಅಂದರೆ ಯಾವುದೇ ರೀತಿ ಇಶ್ಯೂ ಇಲ್ಲ. ಬಟ್ ನೀವು ಟ್ರೇಡಿಂಗ್ ಪರ್ಪಸ್ ತೊಗೋತೀರಾ ಅಂತಂದರೆ ಇದು ಸೂಪರಾಗಿ ನಿಮಗೆ ವರ್ಕ್ ಆಗುತ್ತೆ. ಸೊ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. C P U three percent one point three two five ಗಿಗಾಹರ್ಟ್ಸಲ್ಲಿ work ಆಗ್ತಿದೆ. ಮೆಮೊರಿ ಫಾರ್ಟಿ ಪರ್ಸೆಂಟ್ ಯೂಸ್ ಆಗ್ತಾ ಇದೆ. Disk one percent, ethernet connection. So ತುಂಬ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಆಯಿತಾ ಈ ಸಿಸ್ಟಮ್ದು. ಸೊ ಇಷ್ಟು ಕಾನ್ಫಿಗರೇಷನ್ ಮತ್ತು ಪರ್ಫಾರ್ಮೆನ್ಸ್ ಇದರಲ್ಲಿ ನಿಮಗೆ ಸಿಗುತ್ತೆ. ಈ ಸಿಸ್ಟಮ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ಹೇಳೋಕ್ಕಿಂತ ಮೊದಲು ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನಿಮ್ಗೆ ಇನ್ನೊಂದ್ಸಲ ರಿಪೀಟ್ ಮಾಡಿಬಿಡ್ತೀನಿ. ನೀವು ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂತಂದರೆ, ಡಿಸೈನಿಂಗ್ ವರ್ಕ್ ಮಾಡ್ತೀರಾ ಅಂತಂದರೆ, ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ಸ್ ಮಾಡ್ಕೋತೀರಾ ಅಂದರೆ, ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಆಮೇಲೆ ಎಮ್ ಎಸ್ ಆಫೀಸ್ ವರ್ಕ್ಗಳನ್ನು ಮಾಡ್ತೀರಾ ಅಂತಂದರೆ ಈ ಸಿಸ್ಟಮ್ ನಿಮಗೆ ಸೂಪರ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. Two G B graphics card ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಒಂದು ಹ್ಯಾಂಗ್ ಆಗೋದಾಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿ ಇಶ್ಯೂಸ್ ಬರಲ್ಲ ಅಂತ ಹೇಳ್ಬೋದು. ಆಮೇಲೆ ಈ ಸಿಸ್ಟಮ್ ಕಂಪ್ಲೀಟಾಗಿ ಒಂದು ವರ್ಷಗಳ ಕಾಲ ವಾರಂಟಿ ನಿಮಗೆ ಸಿಗ್ತಾ ಇದೆ. ಸೊ ಕಂಪ್ಲೀಟ್ ಒಂದು ವರ್ಷಗಳ ವಾರಂಟಿ ಇರ್ತಕ್ಕಂಥ ಬ್ರ್ಯಾಂಡ್ ನ್ಯೂ ಸಿಸ್ಟಮ್ ಇದಾಗಿರುವಂಥದ್ದು. ಹಾಗಾದರೆ ಇದನ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಬೋದು. ನಮ್ಮ ಆಫೀಸ್ Davanagere ನಗರದಲ್ಲಿದೆ. ಸೊ Duti Infotech ಅಂತ. Duti Infotech ನೀವು ನೇರವಾಗಿ ಭೇಟಿ ಕೊಟ್ಟು ಸೊ ನಾವು ಬಿಲ್ಡ್ ಮಾಡಿರ್ತಕ್ಕಂಥ ಸಿಸ್ಟಮ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಇಟ್ಟಿದ್ದೀವಿ. ಒಂದ್ಸಲ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಗೆ ಏನೆಲ್ಲ ವರ್ಕ್ ಆಗುತ್ತೆ ಏನು ವರ್ಕ್ ಆಗಲ್ಲ ಅಂತ ನೋಡಿಬಿಟ್ಟು ಆರಾಮಾಗಿ ನೇರವಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲ ನಮಗೆ ಬರೋಕ್ಕಾಗಲ್ಲ, ತುಂಬ ದೂರ ಇದ್ದೀವಿ ಅಂತ ಅನ್ನೋರು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ಒಂದು ಕ್ಯೂ ಆರ್ ಕೋಡ್ಗೆ ನೀವು ಪೇಮೆಂಟ್ ಮಾಡಿಬಿಟ್ಟು ನಂಬರ್ಗಳಿಗೆ ಸ್ಕ್ರೀನ್ಶಾಟ್ ಕಳಿಸಿ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾವು K S R T C cargo ಮೂಲಕ ಸೇಮ್ ಡೇ ಅಥವಾ ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ಬೋದು. ಇಲ್ಲಾಂದರೆ ಕೊರಿಯರ್ ಮೂಲಕ ನಾವು ಸಹಿತ ಕಳಿಸ್ತೀವಿ. ನಿಮ್ಮ ಹಣಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನೀವು ಹಣ ಹಾಕಿದ ತಕ್ಷಣ ನಿಮಗೆ ನೆಕ್ಸ್ಟ್ ಡೇ ಅಥವಾ ಅದ್ರ next day within two to three working ಡೇಸಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಾವು ಸಿಸ್ಟಮ್ನ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ಇಲ್ಲ ನೇರವಾಗಿ ಸಹಿತ ನೀವು ಸಹಿತ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ, ನಾನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you for watching. Take care.